ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಸ್ಪರ್ಶ ಗೌಡ. ಯಾರೆಲ್ಲ ಇನ್ನು ಕಾಮನಬಿಲ್ಲು ಕಥಾಗುಚ್ಚ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ಕತೆ ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ ಹಾಗೂ ಕಮೆಂಟ್ ಮಾಡಿ. ನಾನು ಇವತ್ತು ಹೇಳ್ತಿರೋ ಕತೆ ಹೊಂಗಿರಣ ಭಾಗ 138. ಧನುಷ್ ಶರದಿಯ ಜೊತೆ ಹಾಗೆ ಮಾತನಾಡಿದ್ದನ್ನು ನೋಡಿ ಎಲ್ಲರೂ ಆಶ್ಚರ್ಯದಿಂದಲೇ ಅವನೆಡೆಗೆ ನೋಟ ನೆಟ್ಟಿದ್ದರು. ರಿಷಿ ಹಾಗೂ ವಸುಂಧರ ಅವರ ಮನದಲ್ಲಿ ಬೇಸರ ಮನೆ ಮಾಡಿತ್ತು. ಅವಳನ್ನು ತವರು ಮನೆಯಲ್ಲಿ ಯಾರೂ ಒಂದು ದಿನವೂ ಜೋರಾಗಿ ಗದರಿರವಲ್ಲವ. ಗದರುವುದಿರಲಿ, ಅವಳ ಜೊತೆ ಯಾರೂ ಜೋರಾಗಿಯೇ ಮಾತನಾಡುತ್ತಿರಲಿಲ್ಲ. ಮಗ ಸೊಸೆಯ ಮೇಲೆ ಹಾಗೆ ಕೂಗಾಡಿದ್ದನ್ನು ನೋಡಿದವರು, ಧನು, ಮೊದಲೇ ಅವಳು ಸುಸ್ತಿನಿಂದ ಇದ್ದಾಳೆ, ಇಂತಹ ಸಮಯದಲ್ಲಿ ಅವಳ ಮೇಲೆ ಕೂಗಾಡುತ್ತಿದ್ದೀಯಲ್ಲ, ನಿನಗೆ ಗೊತ್ತಾಗುವುದಿಲ್ಲವಾ ಎಂದು ಸ್ಪಂದನ ಅವರು ಮಗನಿಗೆ ಗದರಿದರೆ, ಸ್ಪಂದನ, ನನ್ನ ಮಗನಿಗೆ ಹೆಂಡತಿಯ ಮೇಲೆ ಪ್ರೀತಿ ಜಾಸ್ತಿ, ಅದಕ್ಕೆ ಅವಳ ಮೇಲಿನ ಕಾಳಜಿಯಿಂದ ಹಾಗೆ ಮಾತನಾಡಿದ್ದಾನೆ ಬಿಡು ಎಂದು ಪರಿಸ್ಥಿತಿಯನ್ನು ನಿಭಾಯಿಸಲು ನೋಡಿದರು. ಶರದಿ ರಾತ್ರಿ ಊಟ ಮಾಡಿಲ್ಲ ಎಂದ ಮೇಲೆ ಈಗ ಯಾಕೆ ಉಪವಾಸ ಮಾಡಲು ಹೋದೆ ನೀನು? ಮಗಳ ಬಳಿಗೆ ಹೋಗಿ ಹೇಳಿದರು ವಸುಂಧರ. ಮೊದಲಿಗೆ ಅಳಿಯನ ಮಾತು ಕೇಳಿ ಅವರ ಮನಸ್ಸಿಗೆ ಬೇಸರವಾದರೂ ಸಹ ಈಗ ಮಿಥುನ್ ಅವರ ಮಾತು ಕೇಳಿ ತನ್ನ ಅಳಿಯ ಪ್ರೀತಿಯಿಂದ ಮಗಳ ಮೇಲೆ ಹಾಗೆ ಗದರಿದ್ದು ಎಂದು ಅರಿತು ಅವರ ಮನಸ್ಸಿಗೆ ಸಮಾಧಾನವಾದಂತಾಯಿತು. ಧನುಷ್ ಎಲ್ಲರೆದುರಿಗೂ ಹಾಗೆ ಮಾತನಾಡಿದ್ದನ್ನು ನೋಡಿ ಶರದಿಗೆ ಕೋಪ ಬಂದು ಬಿಟ್ಟಿತು. ಆದರೆ ಈಗ ಎಲ್ಲರೆದುರಿಗೂ ಮಾತನಾಡುವ ಹಾಗಿಲ್ಲ. ಅವನು ಹಿಡಿದಿದ್ದ ತನ್ನ ಕೈ ಬಿಡಿಸಿಕೊಂಡವಳು ತನ್ನ ಅಣ್ಣನನ್ನು ಹಿಡಿದು ನಿಂತಳು. ಸೀತಾ ಅವಳನ್ನು ಕರೆದುಕೊಂಡು ಹೋಗಿ ಮೊದಲು ಒಂದು ಲೋಟ ಜ್ಯೂಸ್ ಮಾಡಿಕೊಡು ಎಂದರು ಸ್ಪಂದನ. ಬಾ ಶರದಿ ಎಂದು ಸೀತಾ ಅವಳನ್ನು ಹಿಡಿದುಕೊಳ್ಳಲು ಹೋದರೆ, ನೀವು ಹೋಗಿ, ನಾನೇ ಕರೆದುಕೊಂಡು ಬರುತ್ತೇನೆ ಎಂದು ಹೇಳಿದ ರಿಷಿ ಅವಳನ್ನು ಹಿಡಿದು ಡೈನಿಂಗ್ ಟೇಬಲ್ ಬಳಿ ಕರೆದುಕೊಂಡು ಹೋಗಿದ್ದನು. ಸೀತಾ ಅವರು ಹಿಡಿದು ಬಂದ ಜ್ಯೂಸ್ ತಾನೇ ಕೈಗೆ ತೆಗೆದುಕೊಂಡು ಅವಳಿಗೆ ಕುಡಿಸುತ್ತಾ, ಆರೋಗ್ಯ ಹಾಳು ಮಾಡಿಕೊಂಡು ಉಪವಾಸ ಮಾಡು ಎಂದು ಯಾರೂ ಹೇಳಿಲ್ಲ ಶರದಿ, ಇನ್ನು ಮುಂದೆ ಹೀಗೆಲ್ಲ ಮಾಡಬೇಡ ಎಂದು ಸಮಾಧಾನದಿಂದಲೇ ತಂಗಿಗೆ ಬುದ್ಧಿ ಹೇಳಿದ್ದನು. ಅವನ ಮಾತನ್ನು ಕೇಳಿದ ಸ್ಪಂದನ ಅವರು, ಅದೆಷ್ಟು ತಾಳ್ಮೆ ಇವನಿಗೆ, ಒಳ್ಳೆಯ ಮಾತಿನಿಂದಲೇ ಎಷ್ಟು ಚೆನ್ನಾಗಿ ತಂಗಿಗೆ ಬುದ್ಧಿ ಹೇಳುತ್ತಿದ್ದಾನೆ ಎಂದುಕೊಂಡರು. ಅದರ ಹಿಂದೆಯೇ ಮಗ ಗದರಿದ್ದು ನೆನಪಾಗಿ, ತಾಳ್ಮೆಯ ಲವಲೇಶವೂ ಇಲ್ಲದ ಮುಂಗೋಪಿ ನನ್ನ ಮಗ ಎಂದುಕೊಂಡರು. ಆಗಲೇ ಅವನ ಮನ ಇಬ್ಬರ ವ್ಯಕ್ತಿತ್ವವನ್ನು ತಾಳೆ ಮಾಡುತ್ತಿತ್ತು. ಬೇರೆ ಯಾರಾದರೂ ಆಗಿದ್ದರೆ ನನ್ನ ಮಗ ಕೂಗಾಡಿದ್ದನ್ನು ನೋಡಿ ಕೋಪ ಮಾಡಿಕೊಳ್ಳುತ್ತಿದ್ದರೇನೋ. ಆದರೆ ರಿಷಿಗೆ ಪರಿಸ್ಥಿತಿಯನ್ನು ನಿಭಾಯಿಸುವ ಕಲೆ ತುಂಬ ಚೆನ್ನಾಗಿ ಗೊತ್ತು ಎಂದುಕೊಂಡರು. ಅಣ್ಣ, ಶರದಿಯ ಮೇಲೆ ನೀನು ಯಾಕೆ ಹಾಗೆಲ್ಲ ಕೂಗಾಡಿದೆ? ನಿನ್ನ ಕೋಪದ ಹಿಂದೆ ಕಾಳಜಿ ಇದೆ ಎಂದು ನನಗೆ ಗೊತ್ತು. ಆದರೂ ಎಲ್ಲರ ಎದುರಿಗೆ ನೀನು ಹಾಗೆ ಮಾತನಾಡಬಾರದಿತ್ತು ಎಂದಳು ಆರಾಧ್ಯ. ಹಾಗಲ್ಲ ಮುದ್ದು, ಉಪವಾಸ ಇದ್ದು ಆರೋಗ್ಯ ಹಾಳು ಮಾಡಿಕೊ ಎಂದು ಹೇಳಿದವರು ಯಾರು ಅವಳಿಗೆ ಎಂದನು. ಈಗ ಏನೂ ಆಗಿಲ್ಲವಲ್ಲ, ಬಿಡು ಹೋಗಲಿ ಎಂದು ಆರಾಧ್ಯಳೆಡೆಗೆ ಅವನನ್ನು ಸಮಾಧಾನ ಮಾಡಿದಳು. ಪೂಜೆ ಮುಗಿದ ನಂತರ ಎಲ್ಲರೂ ಒಟ್ಟಿಗೆ ಕುಳಿತು ಊಟ ಮಾಡಿದರು. ಸ್ಪಂದನಾ ಅವರೇ ಮುತುವರ್ಜಿಯಿಂದ ಇಂದು ವಿಧ ವಿಧವಾದ ಅಡುಗೆಗಳನ್ನು ಮಾಡಿಸಿದ್ದರು. ರಿಷಿ ಅವರ ಮನೆಯಲ್ಲಿ ಮೊದಲ ಬಾರಿಗೆ ಊಟ ಮಾಡುತ್ತಿದ್ದನು. ಮೊದಮೊದಲು ಅಂಜಿಕೆಯಲ್ಲಿಯೇ ಊಟ ಮಾಡುತ್ತಿದ್ದವನಿಗೆ ಆ ಊಟದ ರುಚಿ ಬಹಳವೇ ಹಿಡಿಸಿತು. ತನ್ನ ಪಕ್ಕವೇ ಡೈನಿಂಗ್ ಟೇಬಲ್ ಮೇಲೆ ಕುಳಿತು ಊಟ ಮಾಡುತ್ತಿದ್ದವಳನ್ನು ನೋಡಿದ ರಿಷಿಗೆ ಅವಳು ತನ್ನ ಮನೆಯಲ್ಲಿ ನೆಲದಲ್ಲಿ ಕುಳಿತು ಊಟ ಮಾಡಲು ಆಗದೆ ಒದ್ದಾಡಿದ್ದು ಅವನ ಕಣ್ಣ ಮುಂದೆ ಬಂದಿತ್ತು. ಇಷ್ಟು ಐಷಾರಾಮಿ ಜೀವನದಲ್ಲಿ ಬೆಳೆದವಳನ್ನು ಆ ಜೋಪಡಿಯಲ್ಲಿ ಹೇಗೆ ಇರಿಸಿಕೊಳ್ಳುವುದು ಎನ್ನುವ ಚಿಂತೆ ಕಾಡಿತು. ಅಲ್ಲದೆ ಅವನ ಮನದಲ್ಲಿ ಸಂಕಟ ಶುರುವಾಯಿತು. ಪ್ರತಿ ಕ್ಷಣ ಅವಳ ಮುಗ್ಧ ಮನಸ್ಸು ಹಾಗೂ ಹುಚ್ಚು ಪ್ರೀತಿಗೆ ಅವನ ಮನ ಸೋಲುತ್ತಲೇ ಇತ್ತು. ಆದರೆ ತನ್ನ ಮನೆಯ ಪರಿಸ್ಥಿತಿ ನೆನೆದುಕೊಂಡವನ ಮನಕ್ಕೆ ತಾನೇ ಕಡಿವಾಣ ಹಾಕುತ್ತಿದ್ದನು. ಎಲ್ಲರದ್ದು ಊಟವಾದ ನಂತರ ಸೋಫಾ ಮೇಲೆ ಕುಳಿತಿದ್ದ ವಸುಂಧರ ಅವರು, ರಿಷಿ, ನಾನಿನ್ನು ಹೊರಡುತ್ತೇನೆ ಎಂದರು. ಅವರ ಮಾತು ಕೇಳಿ, ಅಮ್ಮ ಒಬ್ಬಳೇ ಯಾಕೆ ಹೋಗ್ತೀಯಾ, ನಾವು ಬರ್ತೀವಿ ಹೋಗೋಣ ಎಂದವನು ಆರಾಧ್ಯಳಿಗಾಗಿ ಕಣ್ಣಾಡಿಸಿದನು. ಆದರೆ ಅವಳು ಆಗಲೇ ಶರದಿಯ ಜೊತೆ ಮಾತನಾಡುತ್ತಾ ತನ್ನ ಕೋಣೆ ಸೇರಿಬಿಟ್ಟಿದ್ದಳು. ಅವನ ಮಾತು ಕೇಳಿ ಸ್ಪಂದನ ಹಾಗೂ ವಸುಂಧರ ಇಬ್ಬರು ಮುಖ ಮುಖ ನೋಡಿಕೊಂಡಿದ್ದರು. ರಿಷಿ, ನೀವಿಬ್ಬರು ಇವತ್ತು ಇಲ್ಲಿಯೇ ಇರಬೇಕು, ನಾನು ಹೋಗುತ್ತೇನೆ ಬಿಡು ಎಂದರು. ಅಷ್ಟರಲ್ಲಿ ಗೆಳತಿಯರಿಬ್ಬರು ಮಾತನಾಡಿಕೊಂಡು ಅಲ್ಲಿಗೆ ಬಂದಿದ್ದರು. ಇಲ್ಲ ಅಮ್ಮ, ನನಗೆ ಕೆಲಸ ಇದೆ, ನಾನೂ ಬರ್ತೀನಿ ಎಂದು ಎದ್ದು ನಿಂತನು. ಅವನಿಗೆ ಅವರ ಮನೆಯಲ್ಲಿ ಇರಲು ಇಷ್ಟವಿಲ್ಲದೆ ಕೆಲಸದ ನೆಪ ಹೇಳುತ್ತಿದ್ದ ಅಷ್ಟೇ. ಅಲ್ಲಿ ಯಾರೊಂದಿಗೂ ಅವನಿಗೆ ಅಷ್ಟಾಗಿ ಸಲಿಗೆ ಇಲ್ಲ. ಅಲ್ಲಿ ಇರಲು ಅವನ ಮನಸ್ಸು ಕೂಡ ಒಪ್ಪುತ್ತಿಲ್ಲ. ಈಗ ರಿಷಿಗೆ ಹೇಗೆ ವಿಷಯ ಹೇಳುವುದು ಎಂದು ತಿಳಿಯದೆ ಚಡಪಡಿಸಿದರು ವಸುಂಧರ ಅವರು. ರಿಷಿ, ಇವತ್ತು ನೀನು ನಮ್ಮ ಮನೆಯಲ್ಲಿ ಉಳಿಯಬೇಕು, ಕೆಲವು ಶಾಸ್ತ್ರಗಳು ಇವೆ ಎಂದರು. ಈಗ ಸ್ಪಂದನ ಅವರ ಮಾತಿಗೆ ಎದುರಾಡಲು ಆಗದೆ ಸುಮ್ಮನಾದನು. ಅತ್ತೆ, ಅಮ್ಮನಿಗೆ ಒಬ್ಬರೇ ಓಡಾಡಿ ಅಭ್ಯಾಸವಿಲ್ಲ, ಈಗ ಅವರೊಬ್ಬರನ್ನು ಕಳುಹಿಸಲು ಆಗುವುದಿಲ್ಲ, ಅದಕ್ಕೆ ನಾನು ಅವರ ಜೊತೆ ಹೋಗುತ್ತೇನೆ ಎನ್ನುತ್ತಿದ್ದ ಹಾಗೆ ವಸುಂಧರ ಅವರ ಬಳಿಗೆ ಬಂದ ಆರಾಧ್ಯ, ಅತ್ತೆ ನೀವು ಒಬ್ಬರೇ ಹೋಗಬೇಡಿ, ರಾಜಣ್ಣ ಅಂಕಲ್ಗೆ ಹೇಳ್ತೀನಿ, ಅವರು ನಿಮ್ಮನ್ನು ಮನೆಗೆ ಬಿಟ್ಟು ಬರುತ್ತಾರೆ ಎಂದಳು ಆರಾಧ್ಯ. ರಿಷಿ ಈಗಲೂ ಎಲ್ಲಿ ಬೇಡ ಎನ್ನುತ್ತಾನೋ ಎನ್ನುವ ತಳಮಳದಲ್ಲಿ ಹೇಳಿದಳು. ಆದರೆ ರಿಷಿ ಸುಮ್ಮನಾಗಿದ್ದನ್ನು ನೋಡಿ ಸಮಾಧಾನವಾಯಿತು ಅವಳಿಗೆ.
ಮಗಳ ಜೊತೆ ಸ್ವಲ್ಪ ಹೊತ್ತು ಮಾತನಾಡಿ ವಸುಂಧರ ಅವರು ಅಲ್ಲಿಂದ ಹೊರಟಿದ್ದರು. ಅಣ್ಣ, ನೀನು ಬಾ, ಸ್ವಲ್ಪ ಹೊತ್ತು ಮಲಗಿ ರೆಸ್ಟ್ ಮಾಡುವಿಯಂತೆ ಎಂದು ರಿಷಿಯ ಕೈ ಹಿಡಿದು ಗೆಸ್ಟ್ ರೂಮಿಗೆ ಕರೆದುಕೊಂಡು ಹೋಗಿದ್ದಳು ಶರದಿ. ಅಷ್ಟರಲ್ಲಿ ಅವಳನ್ನು ಸ್ಪಂದನ ಅವರು ಕರೆದಿದ್ದರಿಂದ, ಅಣ್ಣ ನೀನು ಮಲಗಿರು, ಅತ್ತೆ ಕರೆಯುತ್ತಿದ್ದಾರೆ, ನಾನು ಏನು ಎಂದು ಕೇಳಿ ಬರುತ್ತೇನೆ ಎಂದು ಅಲ್ಲಿಂದ ಹೊರಟಿದ್ದಳು. ಶರದಿ ಅತ್ತ ಹೋಗುತ್ತಿದ್ದ ಹಾಗೆ ಇತ್ತ ಅಳಿಯನಿದ್ದ ಕೋಣೆಗೆ ಬಂದಿದ್ದರು ಮಿಥುನ್. ಮಂಚದ ಮೇಲೆ ಮಲಗಿ ಎದೆ ಮೇಲೆ ಕೈಯಿಟ್ಟು ಸೀಲಿಂಗ್ ದಿಟ್ಟಿಸುತ್ತಿದ್ದವನನ್ನು ನೋಡಿ ರಿಷಿ ಎಂದು ಎಚ್ಚರಿಸಿದ್ದರು. ಅವರನ್ನು ಕೋಣೆಯ ಒಳಗಡೆ ನೋಡಿದವನು ತಕ್ಷಣಕ್ಕೆ ಎದ್ದು ನಿಂತು, ಹೇಳಿ ಮಾವ ಎಂದನು. ನಿನ್ನ ಜೊತೆ ಸ್ವಲ್ಪ ಮಾತನಾಡಬೇಕಿತ್ತು, ಅದಕ್ಕೆ ಬಂದೆ ಎಂದು ಅಲ್ಲಿಗೆ ಮಾತು ನಿಲ್ಲಿಸಿದರು. ಹಾ, ಮಾತನಾಡಿ ಎಂದನು. ಇವತ್ತು ನನ್ನ ಮಗಳ ಮುಖದಲ್ಲಿನ ಖುಷಿ ನೋಡಿ ನನಗಂತೂ ಬಹಳ ಸಂತೋಷವಾಗುತ್ತಿದೆ. ಒಂದೇ ದಿನದಲ್ಲಿ ಅವಳಲ್ಲಿ ಏನೋ ಹೊಸದಾದ ಬದಲಾವಣೆ ಕಾಣಿಸುತ್ತಿದೆ. ಅವಳು ನಿನ್ನ ಮನೆಗೆ ಹೊಂದಿಕೊಳ್ಳುವುದಿಲ್ಲ ಎನ್ನುವ ಭಯ ನನ್ನನ್ನು ಕಾಡುತ್ತಿತ್ತು. ಆದರೆ ನಿನಗೆ ಹೆಂಡತಿಯಾಗಿ, ಆ ಮನೆಯ ಸೊಸೆಯಾಗಿ ಎಲ್ಲ ಜವಾಬ್ದಾರಿಯನ್ನು ನಿಭಾಯಿಸುತ್ತಾಳೆ ಎನ್ನುವ ನಂಬಿಕೆ ನನಗೆ ಬಂದಿದೆ. ಆದರೂ ತಂದೆಯಾಗಿ ನಾನು ಹೇಳಬೇಕಾದಂತಹ ಮಾತುಗಳನ್ನು ಹೇಳಲು ಇಲ್ಲಿಗೆ ಬಂದಿದ್ದೇನೆ. ಅವಳ ಮನಸ್ಸು ಬಹಳ ಸೂಕ್ಷ್ಮ. ಅವಳ ಮನಸ್ಸಿಗೆ ಸ್ವಲ್ಪ ನೋವಾದರೂ ನಾನು ಸಹಿಸುವುದಿಲ್ಲ. ಅವಳ ಮನಸ್ಸಿಗೆ ನೋವು ಆಗದ ಹಾಗೆ ಅವಳನ್ನು ಚೆನ್ನಾಗಿ ನೋಡಿಕೋ ಎಂದವರು ಕೂಡ ಭಾವುಕರಾಗಿದ್ದರು. ಅವರ ಮಾತಿನಲ್ಲಿ ಎಚ್ಚರಿಕೆ ಇತ್ತೋ ಅಥವಾ ಮನವಿ ಇತ್ತೋ ತಿಳಿಯಲಿಲ್ಲ. ಅವರ ಮಾತಿಗೆ ರಿಷಿಗೆ ಏನು ಹೇಳಬೇಕು ಎಂದು ತೋಚದೆ ಮೌನವಾಗಿ ಬಿಟ್ಟನು. ನಂತರ ತನ್ನ ಕಣ್ಣೀರನ್ನು ಒರೆಸಿಕೊಂಡವರು, ನೀವಿಬ್ಬರೂ ಇವತ್ತೇ ದಾಂಪತ್ಯ ಜೀವನಕ್ಕೆ ಕಾಲಿಡಬೇಕು ಎನ್ನುವುದು ನಮ್ಮ ಆಸೆ. ಅದಕ್ಕೋಸ್ಕರ ನಿಮ್ಮ ಎರಡು ಜೋಡಿಗೂ ಇಂದು ಪ್ರಸ್ಥದ ಶಾಸ್ತ್ರವನ್ನು ಏರ್ಪಡಿಸಿದ್ದೇವೆ ಎನ್ನುತ್ತಿದ್ದ ಹಾಗೆ ಆಘಾತವಾದಂತಾಯಿತು ರಿಷಿಗೆ. ಅವರು ಬಲವಂತದಿಂದ ತನ್ನನ್ನು ಇಲ್ಲಿ ಉಳಿಸಿಕೊಳ್ಳಲು ಕಾರಣ ತಿಳಿಯಿತು. ಅಲ್ಲದೆ ಮಿಥುನ್ ಅವರ ಎದುರಿಗೆ ಈಗ ಅವನಿಗೆ ಮುಜುಗರವಾದಂತಾಯಿತು. ಅವರಿಂದ ನೋಟ ಬದಲಿಸಿ ನಿಂತುಬಿಟ್ಟನು. ಜಾಸ್ತಿ ಯೋಚಿಸಬೇಡ ರಿಷಿ, ನೀನೇ ಬೇಕು ಎಂದು ಹಠ ಹಿಡಿದು ಮದುವೆಯಾಗಿದ್ದಾಳೆ. ಅವಳ ಮನಸ್ಸನ್ನು ಅರ್ಥ ಮಾಡಿಕೊಂಡು ಜೀವನ ಮಾಡುತ್ತೀಯಾ ಎನ್ನುವ ನಂಬಿಕೆ ನನಗಿದೆ ಎಂದವರು, ಹಾಗೆ ನಿನಗೆ ಏನೇ ಕಷ್ಟ ಬಂದರೂ ನಿನ್ನ ಜೊತೆ ನಾವಿದ್ದೇವೆ ಎನ್ನುವುದನ್ನು ಮರೆಯಬೇಡ ಎಂದು ಹೇಳಿ ಅಲ್ಲಿಂದ ಹೊರಟಿದ್ದರು. ರಿಷಿ ತಮ್ಮಿಂದ ಯಾವುದೇ ಸಹಾಯ ತೆಗೆದುಕೊಳ್ಳುವುದಿಲ್ಲ ಎನ್ನುವುದೇ ಮಿಥುನ್ ಅವರಿಗೆ ಬೇಸರವಾದಂತಹ ಸಂಗತಿ. ತನ್ನ ಮಗಳು ಅಷ್ಟ ಚಿಕ್ಕ ಮನೆಯಲ್ಲಿ ಅದು ಹೇಗೆ ಜೀವನ ಮಾಡುತ್ತಾಳೆ ಎನ್ನುವ ಬೇಸರ ಕೂಡ ಅವರ ಮನದಲ್ಲಿ ಇತ್ತು. ಅವನು ಬಡವನಾದರೂ ಪರವಾಗಿಲ್ಲ, ಒಳ್ಳೆಯವನು, ತನ್ನ ಮಗಳನ್ನು ಚೆನ್ನಾಗಿ ನೋಡಿಕೊಳ್ಳುತ್ತಾನೆ. ಅವನಿಗೆ ಕಂಪನಿ ಕೊಟ್ಟು ಮನೆಯನ್ನು ನೀಡಿದರೆ ಅವರು ಕೂಡ ಚೆನ್ನಾಗಿ ಜೀವನ ಮಾಡುತ್ತಾರೆ ಎಂದು ಯೋಚಿಸಿದವರಿಗೆ ರಿಷಿ ಎಲ್ಲವನ್ನು ನಿರಾಕರಿಸಿದ್ದು ಬೇಸರವಾಗಿತ್ತು. ಮಗಳ ಮುಂದಿನ ಜೀವನದ ಬಗ್ಗೆ ಅವರ ಮನದಲ್ಲಿ ಚಿಂತೆ ಕಾಡುತ್ತಲೇ ಇತ್ತು.
ಮಿಥುನ್ ಅವರು ಮಾತನಾಡಿ ಅಲ್ಲಿಂದ ಹೊರಟ ತಕ್ಷಣ ತಲೆಯ ಮೇಲೆ ಕೈ ಹೊತ್ತು ಕುಳಿತು ಬಿಟ್ಟ ರಿಷಿ. ಒಂದು ದಿನವೂ ಇಬ್ಬರ ಮನಸ್ಸು ಬಿಚ್ಚಿ ಮಾತನಾಡಿಲ್ಲ. ಅವಳು ಪ್ರೀತಿಯನ್ನು ಹೇಳಿಕೊಂಡರೂ ಸಹ ಇವನು ಅವಳ ಪ್ರೀತಿಯನ್ನು ಒಪ್ಪಲಿಲ್ಲ. ಅಷ್ಟೆಲ್ಲ ಆದರೂ ಇಬ್ಬರ ಮದುವೆ ಆಗಿ ಹೋಯಿತು. ಈಗ ಪ್ರಸ್ತ ಎಂದರೆ ಯೋಚನೆಗೆ ಬಿದ್ದನು ರಿಷಿ. ಶರದಿ, ನನ್ನ ಮಗ ಸ್ವಲ್ಪ ಮುಂಗೋಪಿ ಅಷ್ಟೆ. ಆದರೆ ನಿನ್ನನ್ನು ತುಂಬ ಪ್ರೀತಿಸುತ್ತಾನೆ. ಅವನ ಪ್ರೀತಿಯನ್ನು ಈಗಾಗಲೇ ನಾವೆಲ್ಲರೂ ನೋಡಿದ್ದೇವೆ. ನೀನು ಕೂಡ ನನ್ನ ಮಗನನ್ನು ಅರ್ಥ ಮಾಡಿಕೊಳ್ಳುತ್ತೀಯಾ ಎನ್ನುವ ನಂಬಿಕೆ ನನಗಿದೆ ಎಂದು ತಯಾರಾಗಿ ನಿಂತಿದ್ದ ಶರದಿಯ ಹಣೆಗೆ ಪುಟ್ಟ ಮುತ್ತನ್ನಿರಿಸಿದರು ಸ್ಪಂದನ. ಇಬ್ಬರು ಹೆಣ್ಣು ಮಕ್ಕಳನ್ನು ಒಂದೇ ಕೋಣೆಯಲ್ಲಿ ತಯಾರು ಮಾಡಿಸಿದ್ದರು. ಇಂದು ಪ್ರಸ್ತ ಇದೆ ಎಂದು ತಿಳಿದಾಗಿನಿಂದ ಏರುಪೇರಾಗಿರುವ ಅವಳ ಹೃದಯ ಬಡಿತವನ್ನು ತಳಹದಿಗೆ ತರಲು ಹರಸಾಹಸ ಪಡುತ್ತಿದ್ದಾಳೆ ಆರಾಧ್ಯ. ಅವರಿಬ್ಬರ ಮದುವೆ ಗೊತ್ತಾಗಿನಾಗಿಂದಲೂ ಪ್ರತ್ಯೇಕವಾಗಿ ಮಾತನಾಡಲು ಇಬ್ಬರಿಗೂ ಅವಕಾಶವೇ ಸಿಕ್ಕಿಲ್ಲ. ಈಗ ಒಬ್ಬಳೇ ಅವನನ್ನು ಎದುರುಗೊಳ್ಳಲು ಭಯ ಅವಳಿಗೆ. ಶರದಿ ಮಾತ್ರ ಎಂದಿನಂತೆ ನಿರ್ಭಾವುಕತೆ ಅವಳಲ್ಲಿ. ಇಂದು ಕೂಡ ಭಾವನೆಗಳೇ ಇಲ್ಲದ ಬೊಂಬೆಯಂತೆ ಸೀತಾ ಅವರು ಹೇಳಿದಂತೆ ತಯಾರು ಮಾಡಿಸಿಕೊಂಡಿದ್ದಳು. ಇಬ್ಬರ ಕೈಗೂ ಒಂದೊಂದು ಲೋಟ ಹಾಲು ಕೊಟ್ಟು ಶರದಿಯನ್ನು ಧನುಷ್ ರೂಮಿನ ಬಳಿ, ಆರಾಧ್ಯಳನ್ನು ಅವಳ ರೂಮಿನ ಬಳಿ ಬಿಟ್ಟು ಬಂದಿದ್ದರು ಸೀತಾ ಅವರು. ಅದಾಗಲೇ ಎರಡು ಕೋಣೆಗಳನ್ನು ಪ್ರಸ್ಥದ ಕೋಣೆಗಳನ್ನಾಗಿ ಏರ್ಪಾಡು ಮಾಡಿಸಿದ್ದರು. ಹಾಸಿಗೆಯ ಮೇಲೆ ಗುಲಾಬಿ ದಳಗಳಿಂದ ಹೃದಯಾಕಾರದ ಚಿತ್ರಣವಿದ್ದರೆ, ಮೇಲೆ ಸೀಲಿಂಗ್ ತುಂಬ ಕೆಂಪು ಬಣ್ಣದ ಹೃದಯಾಕಾರದ ಬಲೂನ್ಗಳನ್ನು ಅಂಟಿಸಿ ಅವುಗಳಿಗೆ ಬಣ್ಣ ಬಣ್ಣದ ದಾರಗಳನ್ನು ಮಾಡಿ ಇಳಿಬಿಟ್ಟಿದ್ದರು. ಮಂಚದ ಎರಡು ಬದಿಗಳಿಗೂ ಸಹ ಬಲೂನಿನ ಗುಚ್ಛಗಳನ್ನು ನಿಲ್ಲಿಸಲಾಗಿತ್ತು. ಒಟ್ಟಿನಲ್ಲಿ ಸ್ವರ್ಗವೇ ಧರೆಗಿಳಿದು ಬಂದಂತೆ ತಯಾರು ಮಾಡಿಸಿದ್ದರು. ಈ ಎಲ್ಲ ತಯಾರಿಗಳನ್ನು ಮಾಡಿದ್ದು ಕೂಡ ಸೂರ್ಯ ಇವೆಂಟ್ ಮ್ಯಾನೇಜ್ಮೆಂಟ್ ಕಂಪನಿಯವರು. ಹಾಲನ್ನು ಹಿಡಿದು ಒಳ ಬಂದವಳಿಗೆ ಕೋಣೆಯ ಅಲಂಕಾರ ನೋಡಿ ಅಚ್ಚರಿಯಾಯಿತು. ಧನುಷ್ ಆಗಲೇ ತನ್ನ ಮೊಬೈಲ್ ಹಿಡಿದು ಸೋಫಾ ಮೇಲೆ ಕಾಲು ಮೇಲೆ ಕಾಲು ಹಾಕಿ ಕುಳಿತು ಬಿಟ್ಟಿದ್ದನು. ಒಳ ಬಂದವಳು ಬಾಗಿಲು ಹಾಕಿದ ಶಬ್ದಕ್ಕೆ ತಲೆ ಎತ್ತಿ ನೋಡುತ್ತಿದ್ದ ಹಾಗೆ ಅದ್ಭುತ ಕಂಡಂತಾಯಿತು ಅವನಿಗೆ. ತಿಳಿ ಗುಲಾಬಿ ಬಣ್ಣದ ರೇಷ್ಮೆ ಸೀರೆಯನ್ನು ಉಟ್ಟು ಕೈಯಲ್ಲಿ ಹಾಲಿನ ಲೋಟ ಹಿಡಿದು ಬಂದವಳನ್ನು ನೋಡಿ ಹಾಗೆ ಬಿಟ್ಟ ಕಣ್ಣು ಬಿಟ್ಟ ಹಾಗೆ ನೋಡುತ್ತಾ ಉಳಿದು ಬಿಟ್ಟನು. ಮುಂದುವರೆಯುವುದು. ಧನ್ಯವಾದಗಳು.